7-3.
ಎಲ್ಗೋದ್ ನಾನು?
ಕೈ ಗೊತ್ತಿ, ಎಲ್ಲಿ ಗೊತ್ತಿ ಕೈಗೆ?
ಹೋಗು ಬೇಗ.
ಶೌರ್ಯ, ಶೌರ್ಯ ಅಲ್ಲ, ದಾವಡಿ ಚೀನಿ.
ಆಲ್ ಇಂಡಿಯಾ ಮತ್ತು ಲಯನ್ಸ್ಗೆ.
ಬಿಳೆ ಕಣ್ಣು.
ಬಿಡು, ಹೊಟ್ಟೆ ಮುಕ್ಬೇಡ.
ಎಕ್ಸಾ ಬಾಯ್ಸ್ ಸ್ಪೆಷಲ್ಗೆ, ಎಕ್ಸಾ ಬಾಯ್ಸ್ಗೆ ಸಿಂಗಲ್ಲು, ಮಂಡ್ಯ ಮೈಸೂರು ಚಾಂಪಿಯನ್ ಟೂರ್ನಮೆಂಟ್ಗೆ, 1 ಲಕ್ಷ ಟೂರ್ನಮೆಂಟ್ಗೆ ಮತ್ತು ಆಲ್ ಇಂಡಿಯಾಗೆ.
ಅನ್ನಪೂರ್ಣೇಶ್ವರಿ.
ಅನ್ನಪೂರ್ಣೇಶ್ವರಿ, ಇನ್ನೊಂದು ಯಾವುದು? ಲಯನ್ಸ್ ಅಲ್ವಾ?
ಲಯನ್ಸ್.
ಲಯನ್ಸು.
ಹೊಟ್ಟೆ
ಚೀನಿ ಬಿಳೆ ಕಣ್ಣು. ಟೈಮಿಂಗ್ಸ್ ನೋಡ್ಕೊಳ್ಳಿ.
ಅಲ್ಲೇ ನೋಡ್ತಿದ್ಯಾ?
6:04.
ಶೂಟಿಂಗ್ ಮಾಡ್ತವ್ರೇನು? ಬಿಸಾಕು. ಇದೆಯಾ? ಸಾಕು, ಹಂಗೆ ಹಂಗೆ ಮಕ್ಕ ಮಾಡಿ ಬಿಸಾಕು. ಅಲ್ಲಿಗೆ ಹೊರಬಿಡುವೆ ಕಂಬಿಗೆನೆ.
6 ಗಂಟೆ
ಎಲ್ಲ
4 ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ದಾರೆ.
ನೀನು ಎಲ್ಲ ಇದೇನ ಪೈಪ್ ಕೊಡ್ಕೊಂಡಿದ್ರೆ ಏನೋ ನೋಡ್ಕೊಂಡು ಏನೋ ಬಿಸಾಕೋದು, ಕೈ ಮುಂದೆ ಮಾಡಿ ಎಲ್ಲ ಇವನೇನೋ ಮಂಕಾಗ್ಬಿಟ್ಟವನ ಇವನು.
ಹ್ಞೂ, ಸಕಣ.
ಶೌರ್ಯ ದಾಬಡಿ, NS ರಸ್ತೆ, ಮೈಸೂರು. ಇವ್ರ ಅಕ್ಕಿ ಮನೆ ಮೇಲೆ ಬಂದು ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ದಸ್ತದಲ್ಲಿ ಬಾಜಿ ಮಾಡಿಲ್ಲ. 1 ಅವರ್ ಪಾಸಾಗಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ. 1 ಅವರ್ ಪಾಸಾಗಿದೆ. ಶೌರ್ಯ ದಾಬಡಿ, NS ರಸ್ತೆ, ಮೈಸೂರು.
ವಿಡಿಯೋ ಇದು ಫುಲ್ ಹಿಂದೆ ಬರ್ತಾ ಇದೆ. ಫುಲ್. ಬಾಜಿ ಮಾಡ್ತೀನಿ.
ಬಾಜಿ ಮಾಡ್ತು, ಸ್ವಲ್ಪ ಮೇಲಾಯಿತು. ಚೆನ್ನಾಗಿ ಬರ್ತಾಯಿದೆ.
ಶೌರ್ಯ ದಾಬಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು ನೋಡಿ. 11 ಅವರ್ ಪಾಸ್ ಮಾಡಿ ಮನೆ ಮೇಲೆ ಅಕ್ಕಿ ಆಡ್ತಾ ಇರೋದು. ತಲೆ ಮೇಲೆ ಇದೆ, ವೈರ್ ಮಧ್ಯದಲ್ಲಿ ಹೋಯ್ತಾ ಅದ್ ನೋಡಿ. ಇದೇ ಆಡ, ಇದೇ ಅಕ್ಕಿ. ಚೆನ್ನಾಗಿ ಆಡ್ತಾ ಇದೆ. 11 ಅವರ್ ಪಾಸ್ ಆದ್ಮೇಲೆ ಆಡ್ತಾ ಇರೋದು. ವಿಡಿಯೋ ನೋಡ್ಕೊಳ್ಳಿದು. ದೂರ ಬರ ಹೋಗ ಬರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾ ಇದೆ. 10 ನಿಮಿಷ 15 ನಿಮಿಷಕ್ಕೆ ಮನೆ ಮೇಲೆ ಬರ್ತಾ ಇದೆ. ಅಷ್ಟು ದೂರ ಹೋಯ್ತಾ ಇದೆ, ಬರ್ತಾ ಇದೆ. ನಾನು ಸಾಧ್ಯ ಆದಷ್ಟು ಜೂಮ್ ಮಾಡಿ ಹಿಡ್ದಿದ್ದೀನಿ. ನೋಡಿ ಜನ ಎಲ್ಲ ತುಂಬ ಜನ ಅವ್ರೆ. ಜೂಮ್ ಮಾಡಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಜನ ಅವ್ರೆ. ರೆಫ್ರಿಗಳೆಲ್ಲ ಮೇಲೆ ಅವ್ರೆ. ಫುಲ್ಲು ಕತ್ಲೆ ಆಯ್ತಾ ಇದೆ ಇಲ್ಲಿ. ರೆಫ್ರಿಗಳು ಬಿಲ್ಡಿಂಗ್ ಮೇಲೆ ನಿಲ್ಸಿದೀವಿ. 3 ಜನ ರೆಫ್ರಿ ಅಲ್ಲವ್ರೆ. ನಾನು ಇಲ್ಲೇ ಇದ್ದೀನಿ ಕೆಳಗಡೆ. ನಾವು ಎಲ್ಲ ಕೆಳಗಡೆಯಿಂದ ವಿಡಿಯೋ ಮಾಡಿ ಎಲ್ಲರನ್ನೂ ಹೋದವ್ರು ಬಂದವ್ರು ಎಲ್ಲರನ್ನೂ ಮಾತಾಡ್ತಿದ್ದೀವಿ. ಸಾಕ್ಷಿ ಬೇಕಲ್ಲ ಅದಕ್ಕೆ. ಅಮ್ಜದ್ದು ಎಲ್ಲರೂ ರೆಫ್ರಿಗಳವ್ರೆ ಹುಡುಗ. ಹಾಂ, ಆಯ್ತು ಆಯ್ತು. ನೋಡಿ ಶೌರ್ಯ ದಾಬಡಿ ಜನ ಒಳ್ಳೆ ಚೆನ್ನಾಗಿ ಸೇರವ್ರೆ. ವಾಲೆ ರವಿಣ್ಣವ್ರ ಟೂರ್ನಮೆಂಟು ಇವತ್ತು 12 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ. ಎಲ್ಲ ನೋಡಿ ಇಲ್ಲಿ ನೋಡಿ ಹೆಂಗೆ ಮನೆ ಅಡಿಲೆಲ್ಲ ಕೂತವ್ರೆ. ಎಲ್ಲ ಒಳ್ಳೊಳ್ಳೆ ಅಕ್ಕಿ ಸೋಕ್ತಾರಗಳೆಲ್ಲ ಬಂದವ್ರೆ. ನೋಡಲ್ಲಿ ವಾಜಿದ್ ಬೈ ಅವರು ನೆರಳು ಸ್ವಾನಿ ಏನಿಕ್ತಾ ಇದೆ ಅಂತ ನೆರಳಲ್ಲವ್ರೆ. ಸ್ವಾಮಣ್ಣವರು ನೋಡ ಅಲ್ಲೊಂದು ಗ್ಯಾಂಗ್ ಅದೇ ಫುಲ್ಲು. ಅವರು ಎಲ್ಲ ಅಲ್ಲಿ ವಿಶ್ ಮಾಡ್ತಾವ್ರೆ.
ಇನ್ನುವೇ ಜನ ಏಕ ಲೈನಕ್ಕೂ ನಿಂತವ್ರೆ. ಮತ್ತೆ ರೆಫ್ರಿಗಳೆಲ್ಲ ಬಿಲ್ಡಿಂಗ್ ಮೇಲೂ ಅವ್ರೆ. ಹಾಗೆ ಸ್ವಾಮಣ್ಣವ್ರವ್ರೆ ಹಿರೀಕರು. ಅಣ್ಣ, ಇವತ್ತು 12 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತದೆ, ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದು ಪಾರ್ವಳದಕ್ಕಿ ಸೋಕಿ ಎಲ್ಲರಿಗೂ ಸೇರ್ತಕ್ಕದ್ದು. ಎಲ್ಲ ಖುಷಿಲಿ ಪಾರ್ವಳದಕ್ಕಿಗಳು ಆರಿಸ್ತಾರೆ. 12 ಗಂಟೆನೂ ಆರಿಸ್ಬೋದು, 13 ಗಂಟೆನೂ ಆರಿಸ್ಬೋದು. ಇವತ್ತು ನಮ್ಮ ಹುಡುಗ ರವಿಕುಮಾರ್ ರವಿ 12 ಗಂಟೆ ಅಕ್ಕಿ ಆರಿಸ್ತವನೆ, 12 ಗಂಟೆ ಪಾಸ್ ಆಗೈತೆ. ಇವತ್ತು ತುಂಬ ಸಂತೋಷವಾದಂಥ ಸುದ್ದಿ ಇದು. ಸುಣ್ಣದಕೇರಿ ಕಾಕರವಾಡಿಲಿ ಯಾವಾಗಲೂ ಚೀಣಿ ಅಕ್ಕಿಗಳನ್ನ ಆರಿಸ್ತೀವಿ ಅಂದರೆ 12 ಗಂಟೆ ಕತ್ಕತ್ಲೆ ಮಾಡಿ ಅಕ್ಕಿ ಆರಿಸ್ತಿದ್ದೋ. 1981ನೇ ಇಸ್ವಿಲಿ ನಾನು, ವಾಜಿದ್ದು, ಸೈದ್ ಅಮೀರು ಮೂರು ಜನನೂ ಸೇರಿ ತುಳಸಿ ಮಠದಲ್ಲಿ 11 ಗಂಟೆ 11 ನಿಮಿಷ ಅಕ್ಕಿ ಆರಿಸಿದ್ದು. ಇವತ್ತು ನಮ್ಮ ಹುಡುಗ ರವಿ ಭಾಳ ಖುಷಿಯಾಗಿ ಅಕ್ಕಿ ಬಿಟ್ಟವನೆ. ಬೆಳಗ್ಗೆನೆ 12 ಗಂಟೆ ಪಾಸ್ ಮಾಡೈತೆ, ಅಕ್ಕಿ ಆಡ್ತೈತೆ ತುಂಬ ತುಂಬ ಚೆನ್ನಾಗಿ. ಅದರಿಂದ ನೋಡೋ ಪ್ರೇಕ್ಷಕರುಗಳಿಗೆಲ್ಲ ಯಾವತ್ತೂ ತುಂಬ ಖುಷಿಯಾಗಿ ಅಕ್ಕಿನ ಆರ್ಸೋದು ಕಲಿಬೇಕು. ಯಾರೇ ಅಕ್ಕಿ ಆರಿಸಿ ಸೋಕಿ ಮಾಡಿ, ಒಬ್ರಿಗೊಬ್ರು ತೊಂದರೆ ಕೊಡಬೇಡಿ, ಒಬ್ರಿಗೊಬ್ರಿಗೆ ಅನ್ಯಾಯ ಮಾಡ್ಕೋಬೇಡಿ. ಅಕ್ಕಿ ಒಬ್ಬರಲ್ಲ ಒಬ್ರು ಆರಿಸಿ ತೋರಿಸಿನೇ ಇವತ್ತು ಜನಕ್ಕೆ ಖುಷಿ ಪಡೋಂಥ ಕೆಲಸ ಮಾಡಿದ್ರೆ ಇವತ್ತು ನಮ್ಮ ಎಲ್ಲ ಶೋಕ್ದಾರರಿಗೂ ಒಂದು ಸಂತೋಷಕರವಾದಂಥ ಸುದ್ದಿ.
Thank you ಗುರುಗಳೇ, ಚೆನ್ನಾಗಿ ಮಾತಾಡಿದ್ರಿ. ಅಕ್ಕಿ ಹಾಗೆ ಈಗ ಒಳ್ಳೆ ಅಕ್ಕಿ ಟೈಮ್ ಮಾಡ್ತದೆ. 13 ಗಂಟೆ ರೆಕಾರ್ಡ್ ಹತ್ತತ್ರ ಬತ್ತಾದಿನೇನೋ.
ಅಕ್ಕಿ ಅದು 13 ಗಂಟೆ ಪಾಸ್ ಮಾಡೈತೆ, ಅದು ಹೇಳೋಂಥದ್ದು ಏನಿಲ್ಲ.
ಹಾಂ
ನೋಡೋಣ, ದೇವ್ರವನೇ. ಈಗ 12 ಗಂಟೆ ಅಕ್ಕಿ ಪಾಸ್ ಮಾಡೈತೆ, 13 ಚಿಲ್ಲರೆ ಅಕ್ಕಿ ಆಡ್ ಕೂತೈತೆ. ಇವತ್ತು ನಮ್ಮ ಅದೃಷ್ಟ 12 ಗಂಟೆ ಪಾಸ್ ಮಾಡೈತೆ. ಇನ್ನು ಮುಂದಕ್ಕೆ ಇನ್ನೂ 1 ಅವರ್ ಟೈಮ್ ಐತೆ. ಅದೊಂದು ಗಂಟೆ ಟೈಮಲ್ಲಿ ಅಕ್ಕಿ 13 ಗಂಟೆ ಆಡಿ ಅಕ್ಕಿ ಕೂತ್ಕೊತದೆ. ಅದೊಂದು ಸಂತೋಷಕರವಾದಂಥ ಸುದ್ದಿ. ಪ್ರೇಕ್ಷಕರು ಎಲ್ಲ ನೋಡಿ ಇವತ್ತು ಖುಷಿ ಪಡಬೇಕು.
ಹಾಂ, thank you ಅಣ್ಣ. ನೋಡಿ, 12 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇರೋ ವಿಡಿಯೋ ಇದು. ಶೌರ್ಯ ದಾಬಡಿ ಚೆನ್ನಾಗಿ ಆಡ್ತಾ ಇದೆ. ಎಲ್ಲ ಜನ ಸೇರವ್ರೆ. ಹುಣಸೂರಿಂದ, ನಂಜನಗೂಡಿಂದ, ಮೈಸೂರವರು, ಬೆಂಗಳೂರಿಂದನೂ ಬಂದವ್ರೆ ಹಸಿ ಜನ. ಎಲ್ಲ ಸುತ್ತಮುತ್ತ ಹಳ್ಳಿಯವರು ಎಲ್ಲ ಜನ ಬಂದವ್ರೆ. ಹಂಗೆ ಸುವರ್ಣಮ್ಮನೂ ಬಂದವ್ರೆ, ಅಂಬಿಯವರು ಬಂದವ್ರೆ, ಸಚಿನು,
ಅಕ್ಕಿ ಬಿಡೋಕ್ ಮುಂಚೆ ಹಾಕ್ತಪ್ಪ ಅದನ್ನ.
ನಂಜನಗೂಡಿಂದನೂ ಸುಮಾರು ಜನ ಬಂದವ್ರೆ. ಗುಂಡಣ್ಣವರು, ಕಾಕರವಾಡಿ ವಾಜಿದ್ ಬೈ ಅವರು, ಹಾಗೆ ಇವರು ಪೈಲ್ವಾನ್ರು, ಸೋಮಣ್ಣವರು ಎಲ್ಲ ಅವರೇ. ಅಮ್ಮ ಅಮ್ಮ
ವಾಜಿದ್ ಭಯ್ಯ.
ಅಮ್ಮ, ಅಕ್ಕಿ 12 ಗಂಟೆ ಅಕ್ಕಿ ಆಡ್ತಾ ಇದೆ ಇವತ್ತು ಸೀಲ್ಗೆ. ಒಂದು ಮಾತು ಹೇಳಿ.
ಪೈಲ್ವಾನ್ ಲಕ್ಷ್ಮಣ ಅವ್ರು ಮೈಸೂರಲ್ಲಿ ಅವಾಗ ಅಕ್ಕಿ ಹಾರಿಸ್ತಾ ಇದ್ರು 12 ಗಂಟೆ 13 ಗಂಟೆ. ಈಗ ಅವ್ರ ಶಿಷ್ಯ ರವಿಕುಮಾರ್ ಅವರು ಆರ್ಸವ್ರೆ. ಏನೋ ಚಾಮುಂಡಮ್ಮನ ಗಳಿಗೆಯಿಂದ ಒಳ್ಳೇದಾಗ್ಲಿ, ಇನ್ನೂ 1 ಗಂಟೆ ಟೈಮ್ ಆರ್ಲಿ ಅಂತ ಕೇಳ್ಕೊತಾ ಇದೀವಿ.
ಓಕೆ ಅಮ್ಮ, ನಿಮ್ಮ ಬಾಯಾರ್ಕಂದು ಬೆಂಗಳೂರು ರೆಕಾರ್ಡ್ ಐತೆ ಒಂದು, ಅದು ಆಡುವಂಗೆ ಆಗಲಿ, ಏನೋ ಗೊತ್ತಿಲ್ಲ.
ಅಲ್ವಪ್ಪ? ಐತೆ ಐತೆ, ಆಗ್ಲಿ ಆಗ್ಲಿ.
ಎಲ್ಲಾರ ಮನೇಲೂ ಅಕ್ಕಿ ಆರ್ಲಿ 12 13 ಗಂಟೆ, 1 ನಿಮಿಷ 2 ನಿಮಿಷದಲ್ಲಿ ಯಾರು ಸೋಲು ಗೆಲುವು ಯಾರಿಗಾರು ಸಹಜ.
ಅಲ್ಲಿ ರಾಜುನು ಆರ್ಸವ್ರಲ್ಲ ಬೆಂಗಳೂರಲ್ಲಿ, ರಾಜು ಅವರು ಆರ್ಸವ್ರೆ, ಅವ್ರದ್ದು 12 ಗಂಟೆ ಟೈಮ್ ಆರಿರ್ಬೇಕು ಅಂತೀನಿ.
ಹಾಂ ಹಾಂ ಅಮ್ಮ, ಹಾಂ, ಇನ್ನು ಸುಮಾರು ಜನ ಈ ವರ್ಷನೂ 13 ಗಂಟೆ ಬೆಂಗಳೂರಲ್ಲೆಲ್ಲ ಆಡ್ಸವ್ರೆ.
ಆಯ್ತಾ? ಆರ್ಲಿ ಆರ್ಲಿ ಎಲ್ಲಾರ ಅಕ್ಕಿಗಳು.
ಹಾಗೆ ವಾಜಿದ್ ಭೈಯವರು ಅವ್ರವ್ರೆ. ಗುರುಗಳೇ ಬನ್ನಿಲಿ, ಒಂದ್ ನಿಮಿಷ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ. ಇಲ್ಲಿ ಬಲ್ಲಿ ಅಮ್ಜದ್, ಇಲ್ಲಿ ಬಲ್ಲಿ ಅಮ್ಜದ್, ಇಲ್ಲೂ ಕರ್ಕ ಬಲ್ಲಿ, ಇಲ್ಲೂ ಕರ್ಕ ಬನ್ನಿಲಿ ಗುರುಗಳೇ. ಹಾಗೆ ಹಿರಿಯ ಅಕ್ಕಿ ಸೋಕ್ತಾರರು, 36 ವರ್ಷ ಟೂರ್ನಮೆಂಟ್ ನಡೆಸ್ತವ್ರು, ನ್ಯಾಷನಲ್ ಟೂರ್ನಮೆಂಟ್ನ. ದಯಮಾಡಿ ಒಂದೆರಡು ಮಾತಾಡಬೇಕು.
ಕಬೂತರ್ ಪಕ್ಷಿ ಹೋಗಿದ್ದಾರೆ. ಇವತ್ತು ನಮ್ಮ ವಾಲೆ ರವಿ ದಾಬಡಿ ಒಳಗೆ ನಾರಾಯಣ ಶಾಸ್ತ್ರಿ ರೋಡಲ್ಲಿ ಇವತ್ತು ವರ್ಷ ಸರಿ ಅಕ್ಕಿಗಳು ಹಾರ್ತಾ ಇರಲಿಲ್ಲ. ಇವತ್ತು ಭಾಳ ಚೆನ್ನಾಗಿ ಚೀಣಿ ಕಾಕಳು ಚೀಣಿ ಇವತ್ತು ಹಾರ್ತಾ ಐತೆ. ಭಾಳ ಸಂತೋಷ. ಒಂದು ಅಕ್ಕಿ ಇನ್ನೂ ಕೂರಕ್ಕೆ ಬರ್ತಾ ಇಲ್ಲ. ಈಗ ಒಂದು ಅರ್ಧ ಮುಕ್ಕಾಲು ಗಂಟೆ ಫಿನಿಶಿಂಗ್ ಮಾಡುತ್ತೆ. ಕಬೂತ ಪಕ್ಷಿ ಹೋಗಿದ್ದಾರೆ.
ಹಾಂ, ಏನೋ ಒಂದು ಒಳ್ಳೆ ರೆಕಾರ್ಡ್ ಆದ್ರೆ ಆಗಲಿ.
ಒಂದು ರಿಕಾರ್ಡ್ ಆಗಲಿ ಇವತ್ತು.
ಹಾಂ
ನೋಡವ ಅಕ್ಕಿ ಹಾರ್ತಾ ಇದೆ. ಹೋದ ವಾರನೇ ಕತ್ಲೆ ಮಾಡಿ ಹೊರಟೈತೆ ಅಕ್ಕಿ ಅದು. ಹೋದ ವಾರ ಕತ್ಲೆ ಮಾಡಿ ಹೊರಟೋಯ್ತು ಅಕ್ಕಿ ಅದು. ಇವತ್ತು ಹಾಗಾದರೆ ಕೂರುತ್ತೆ ಇವತ್ತು.
ಅಕ್ಕಿ ಆಡ ಆಟ ನೋಡಿದ್ರೆ 13 ಅವರ್ ಪಾಸ್ ಮಾಡಿ ಅಕ್ಕಿ ಆಡ ಕೂದ್ರೆ ಕುರುತದೆ, ಮಿಸ್ ಮಾಡಲ್ಲ ಯಾವುದೇ ಕಾರಣಕ್ಕೂ.
ಎಷ್ಟೊತ್ತಾದರೂ ಕೂರುತ್ತೆ, ಕೂರುತ್ತೆ.
ಹೋದ ವಾರಕ್ಕೂ ಈ ವಾರಕ್ಕೂ ತುಂಬಾ ಚೆನ್ನಾಗಿ ಅಕ್ಕಿ ಆಡ್ತಾ ಇತ್ತು.
ಹಾಂ, ಓಕೆ. ಹಾಗೆ ಎಲ್ಲರಿಗೂ ನಮಸ್ಕಾರ. ಚೆನ್ನಾಗಿ ಆಲ್ the best ಹೇಳೋಣ.
All the best, all the best.
ಎಲ್ಲರೂ ಆಲ್ the best ಹೇಳ್ತಾವ್ರೆ.
Next year ಪುನಃ ನೆಕ್ಸ್ಟ್.
ಎಲ್ಲರಿಗೂ. ಏ ನಾಗೋ ಬೈಲೆ, ನಾಗೋ
ಅರೆ ಶಿವ ತುಬಿ ಕಡೆ.
ನಮಸ್ಕಾರ. ನೋಡಿ, ಈ ಒಂದು ಅಕ್ಕಿ ಏನ್ ಆಡ್ತದೆ ಚೀನಿ ಶೌರ್ಯ ದಾಬಡಿ ಮಂಡ್ಯ ಮೈಸೂರು ಚಾಂಪಿಯನ್ ಟೂರ್ನಮೆಂಟ್ಗೆ, 1 ಲಕ್ಷ ಟೂರ್ನಮೆಂಟ್ಗೆ, ಮತ್ತೆ ಎಕ್ಸಾ ಬಾಯ್ಸ್ ಟೂರ್ನಮೆಂಟು. ನೋಡಿ, ಇವರು ನಾಗು ಆ ಓನರು, ಮತ್ತೆ ಅಲಿಮೋರ್ದು ರಾಯಲ್ ಪಿಜಂಟ್ ಲಯನ್ಸ್ ಪಿಜನ್ ಟೂರ್ನಮೆಂಟ್ಗೆ ಮೈಸೂರು, ಮತ್ತೆ ಅನ್ನಪೂರ್ಣೇಶ್ವರಿ ಟೂರ್ನಮೆಂಟ್ಗೆ ಈ ಒಂದು ಅಕ್ಕಿ ಇವತ್ತು ಆಡ್ತಾ ಇದೆ. ಅದಕ್ಕೆ ಜಾಕಿ ಇದಾರೆ ನೋಡಿ ಇವರು. ಯಾವಾಗ್ಲೂ ನಾವು ಮೈನ್ ಒಂದು ಅಕ್ಕಿ ಆಡ್ಬೇಕಾದ್ರೆ ತುಂಬಾ ಕಷ್ಟಪಡೋದು ಜಾಕಿ. ಜಾಕಿ ಬಗ್ಗೆ ಹೇಳಲೇಬೇಕು, ಯಾಕಂದ್ರೆ ಓನರ್ಗಳು ಮತ್ತೆ ಎಲ್ಲ ಇರ್ಬೋದು, ಬಟ್ ಆದ್ರೆ ಹಗಲು ರಾತ್ರಿ ಕಷ್ಟಪಟ್ಟು ಅಕ್ಕಿನ ನೋಡ್ಕೊಳ್ಳೋರು, ತುಂಬಾ ಕಷ್ಟಪಟ್ಟು ರೆಡಿ ಮಾಡೋರು ಜಾಕಿಗಳು. ಅವರು ಜಾಕಿಯವರು ಚೆನ್ನಾಗಿ ಅಕ್ಕಿ ಆಡಿಸ್ತಾ ಇದಾರೆ. ರಾಜು ಅವರು ಒಬ್ರು ಎಲ್ಲ ಸೇರಿ ಅಕ್ಕಿ ಆಡ್ಸವ್ರೆ. ಜಾಕಿ ಇವರೆಯ ಬಾ, ನಿಮ್ದು ಅಕ್ಕಿ ಆಡ್ತಾ ಇದೆ, 12 ಚಿಲ್ಲರೆ ಪಾಸ್ ಮಾಡಿ ಇವತ್ತು ಅಕ್ಕಿ ಆಡ್ತಾ ಇದೆ. ಏನ್ ಹೇಳಕ್ಕೆ ಇಷ್ಟಪಡ್ತೀಯಾ?
ಕುತ್ಕೊಂಡ ಸಾಕಣ ಇಷ್ಟೇ.
ಹಾ,
ಇಷ್ಟೇನ ಹೇಳೋದು, ಕುತ್ಕೊಂಡ ಸಾಕು, ಇಷ್ಟೇ ಸಾಕು ಟೈಮು.
ಕುತ್ಕೊಂಡ್
ಟೈಮ್ ಇಷ್ಟೇ ಸಾಕು, ಕುತ್ಕೊಂಡೆ ಸಾಕು.
ಏ, ಇನ್ನೊಂದ್ ಗಂಟೆ ಆರ್ಲಿ ಅನ್ನೋ ಯಾಕೋ ಕೂತ್ಕೊಂತೀಯ?
ಇನ್ನೊಂದು ಗಂಟೆ ಆಡಿದ್ರು ಪರವಾಗಿಲ್ಲ, ಕುತ್ಕೊಳ್ಳಿ ಆಡಿದ್ರು ಸಾಕು.
ಕುತ್ಕತ್ತದೆ
ಅವ್ನ್ ಖುಷಿ ಕುತ್ಕೊಂಡ್ರೆ ಸಾಕು ಅಂತ. ಒಂದ್ಸರಿ ಕತ್ಲೆ ಮಾಡಿ ಹೊಟ್ಟೋಗದೆ ಅನ್ನೋದು ಒಂದು ಭಯ ಅವನಿಗೂ.
ಅಕ್ಕಿ ಎಲ್ಲೂ ಹೋಗಲ್ಲ, ಇನ್ನೂ ಒಂದ್ ಗಂಟೆ ಆರ್ಲಿ ಬಾ.
ಇವತ್ತು ಕುತ್ಕೊಂಡ್ರೆ ಸಾಕು ಅಂತಾನೆ, ಯಾಕಂದ್ರೆ ಅವನು ಗೊತ್ತಾದ್ರು ನೋವು. ವರ್ಷಾನ್ಗಟ್ಲೆ ಪಿಕ್ಕೆ ಕೆರ್ದಿ ಅದನ್ನ ರೆಡಿ ಮಾಡಿ ಬಾಲ ಕಟ್ಬಿಡೋದಾಗ್ಲಿ ಎಲ್ಲ ಮಾಡಿ ರೆಡಿ ಮಾಡಿ ಬಿಸಿಲಲ್ಲಿ ಒಣಗಿ ಎಲ್ಲ ಮಾಡೋದು ಜಾಕಿಗಳು. ಯಾರ್ಯಾರು ಅಕ್ಕಿ ಸೊಕ್ಕಿನಲ್ಲಿ ಒಂದ್ ದಾಬಡಿ, ಇದೇ ದಾಬಡಿ ಅಂತಲ್ಲ, ಯಾವ್ಯಾವ ದಾಬಡಿನಲ್ಲೇ ಆಗಿರ್ಬೋದು, ಜಾಕಿಗಳಿಗೆ ನಾವೆಲ್ಲರೂ ಹೇಳೋದೇನು ಅಂದ್ರೆ ಅವ್ರಿಗೆ ಫಸ್ಟ್ ಸಲಾಮ್ ಹೊಡಿಬೇಕು. ಚೆನ್ನಾಗಿ ಅವ್ರು ರೆಡಿ ಮಾಡೋದ್ರಿಂದನೇ ಅಕ್ಕಿ ಆಡೋದು. ನಮ್ಮ ಟೂರ್ನಮೆಂಟ್ ವತಿಯಿಂದ ಇಲ್ಲಿ ಬಂದಿರೋ ಎಲ್ಲಾರ ಪರವಾಗಿ ಅವ್ರಿಗೆ thank you ಹೇಳ್ತೀವಿ. ಚೆನ್ನಾಗಿ ಅಕ್ಕಿ ರೆಡಿ ಮಾಡಿದ್ದೀರಾ, thanks ಅಪ್ಪ. ಹೇಳ್ದೆ
ಎಲ್ಲಾ ಅಕ್ಕಿ ಶೋಕಿಗಾರರದು ಹಿಂಗೆ 13 ಗಂಟೆ ಟೈಮ್ ಆರ್ಲಿ, ಎಲ್ಲಾರ್ಗು ಖುಷಿ ಆಗ್ಲಿ. ಎಲ್ಲಾರು ಅವಾಗ 13 ಗಂಟೆ ಟೈಮ್ ಆರ್ತಿದಂಗ್ ನನ್ ಕರೀಲಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ, ಆಯ್ತಾ?
ಮಧುವಣ ಬಾ, ಒಂದ್ ಮಾತಾಡ ಬಾಣ ಬಾಣ,
ನಂಗೆ ಖುಷಿ ಆಯ್ತು.
ಒಂದ್ ನಿಮಿಷ ಬರೀ.
ನಾವು ಅನ್ನರ್ಬಾರ್ ಲಕ್ಷ್ಮಣ್ ಶಿಷ್ಯಂದಿರೆಲ್ಲ ಅವ್ರ ಹೆಸರಲ್ಲಿ ಅಕ್ಕಿ ಬಿಡ್ಬೇಕು ಅಂತ ತುಂಬಾ ವರ್ಷದಿಂದ ಟ್ರೈ ಮಾಡ್ತಾ ಇದೀವಿ. ಈ ವರ್ಷ ಬಹಳ ಜೋರಾಗಿ ಆಡ್ತಾ ಇದೆ. ನಮ್ಮ ಸುವರ್ಣಮ್ಮ ಅವರು ಅಕ್ಕಿ ಬಿಡ್ರಪ್ಪ, ನಾವೆಲ್ಲ ಇದೀವಿ, ಸಪೋರ್ಟ್ ಮಾಡ್ತೀವಿ. ನಾಲ್ಕೇ ದಾಬ್ಡಿಲಿ, ಅಂಬಿ ದಾಬ್ಡಿ, ಓಲೆ ರವಿ ದಾಬ್ಡಿ, ನಮ್ಮ ಬಳ್ಳಾರಿ ಶಶಿ ಅವ್ರ ದಾಬ್ಡಿಲಿ, ಎಲ್ಲಾ ಕಡೆ ನಮ್ಮ ತಂದೆ ಶಿಷ್ಯಂದಿರ ದಾಬ್ಡಿಲಿ ಎಲ್ಲ ಅಕ್ಕಿ ಆಡ್ಸಿ ನನಗೆ ಸಂತೋಷ ಆಯ್ತದೆ ಅಂತ ಸುವರ್ಣಮ್ಮ ಅವ್ರು ಹೇಳ್ತಾ ಇದ್ರು. ಇವತ್ತು ಅದೇ ಸಂತೋಷವಾಗಿ ಅಕ್ಕಿ ಆಡ್ತಾ ಇದ್ದಾರೆ. ನಮ್ಮ ವಾಜಿತ್ ಅವರು ಹಿರೇಶ್ ಹೋಗ್ತಾರೋ, ಸ್ವಾಮಿಣ್ಣ ಹಿರೇಶ್ ಹೋಗ್ತಾರೋ, ಅವ್ರುಗಳ್ದು ಎಲ್ಲ ಆಶೀರ್ವಾದ ಇದೆ. ಎಲ್ಲ ಅವರು ಎಲ್ಲ ಅಕ್ಕಿ ಬಿಟ್ರೆ ನಮ್ಮ ಬೌಂಡ್ರಿಲಿ ಅಕ್ಕಿ ಆಡಬೇಕು, ನಮ್ಮ ಸಂತೋಷ ಎಲ್ಲ ಒಂದೇ ಕಡೆ ಒಳ್ಳೆ ಶೋಕಿ ಮಾಡವ ಅಂತ ಹೇಳಿದ್ದಾರೆ. ಚಾಮುಂಡೇಶ್ವರಿ ಆಶೀರ್ವಾದ, ಶುಕ್ರವಾರ ಒಳ್ಳೆ ಟೈಮ್ ಅಕ್ಕಿ ಆಡ್ತಾ ಇದೆ. ದೇವರ ಆಶೀರ್ವಾದ. ಫಿನಿಶಿಂಗು ಬರ್ತಾ ಇದೆ, ಫಿನಿಶಿಂಗ್ ಮಾಡ್ತಿದೆ. ದಯವಿಟ್ಟು ಇದು ನಮ್ಮ ಅಂಬಿಯವರು ಒಳ್ಳೆ ಟೈಮ್ ಬಿಟ್ಟಿದ್ರು, ಅವರು ನಮ್ಮ ಸ್ನೇಹಿತರು, ಚೆನ್ನಾಗಿ ಆಡ್ಲಿ, ಚಾಮುಂಡೇಶ್ವರಿ ಆಶೀರ್ವಾದ ಇದೆ.
ಏಯ್.
ಏ ಕೇಳ್ಬಿಡಿ, ಕಿತ್ತಾಡ್ಬಿಡಿ ಸುಮ್ಮನೆ.
ಅಕ್ಕಿ ಫಿನಿಶಿಂಗ್ ಮಾಡಿದೆ. ವಾಲೆ ರವಿ ಅವ್ರದ್ದು ಅಕ್ಕಿ ಫಿನಿಶಿಂಗ್ ಮಾಡಿದೆ. ಎಲ್ಲ ಇವತ್ತು ಬಹಳ ಸಂತೋಷ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಈ ದಿನ ಒಂದು ಒಳ್ಳೆ ಟೈಮ್ ಅಕ್ಕಿ ಆಡಿದೆ, ಬಹಳ ಸಂತೋಷ ಪಡ್ತಾ ಇದ್ದಾರೆ ಅಮ್ಜಾದ್ ಅವರು. ರವೀಣ, ಇವತ್ತು ಅಕ್ಕಿ ಆಡೈತೆ. ಏನು ನೀನ್ ಅಷ್ಟೊತ್ತಿಂದ ಮಾತಾಡಿಲ್ಲ, ಈಗ ಮಾತಾಡೋಣ. ಅಕ್ಕಿ ಆಡೈತೆ.
ಇವಾಗ ಪ್ಯಾಂಟ್ ಕೆಳಗೆ ಬಿದ್ದೋಯ್ತಾ ಐತೆ ಈಗ, ಈಗ ಹೊಡೆಯಾಗೋ ಆಯ್ತು.
ಅಕ್ಕಿ ಇಲ್ಲ ಇಲ್ಲ, ಏನಿಲ್ಲ. ಹೋದ ವಾರ ಕತ್ಲು ಮಾಡಿ 8:30 ತನಕ ಅಕ್ಕಿ ಆಡ್ ಹೊಂಟೋಯ್ತು. ಅದು ನಮ್ಮ ಮಿಸ್ಟೇಕ್. ಯಾಕೆಂದ್ರೆ 6:45ಗೆ ಅಕ್ಕಿ ಬಿಟ್ಬಿಟ್ಟೆ ಶುಕ್ರವಾರ ದಿವಸ. ಹೋದ ಶುಕ್ರವಾರದಲ್ಲಿ 8, 8:30 ತನಕ ಅಕ್ಕಿ ಆಡು ಹೋಯ್ತು. ಇವತ್ತು ಅಕ್ಕಿ ಕೂತೈತೆ, ಸಾಕು. 12 ಅವರ್ ಚಿಲ್ಲರೆ ಅಕ್ಕಿ ಆಡೈತೆ, ಬೇಕಾದಷ್ಟು. ನನಗಿಂತ ಎಲ್ಲರೂ ಅಕ್ಕಿ ಜಾಸ್ತಿ ಆಡಿಸ್ಲಿ, ನನ್ನ ಟೈಮ್ ಮುಟ್ಬಾರ್ದು ಅಂತ ನಾನು ಯಾರಿಗೊಂದಲ್ಲ, ಇದಕ್ಕಿಂತ ಹೆಚ್ಚಾಗಿ ಈ ವರ್ಷನೇ ಅಕ್ಕಿ ಆಡಿಸ್ಲಿ ಅಂತ ನಾನು ಹೇಳ್ಕೊತೀನಿ.
ಹಾ, thank you ಅಣ್ಣ.
ಹಾರ್ಸ್ರಪ್ಪ 13 13 ಗಂಟೆ ಯಾರನ್ನಾರು ನಾವೆಲ್ಲ ಕಡಿಮೆ ಹಾರಿಸಿದೀವಿ, ಈಗ ನೀವು ಹಾರಿಸಿ ಜಾಸ್ತಿ, ಇನ್ನೂ ಸಂತೋಷ.
ಹಾ,
ಈಗ ಸುವರ್ಣಮ್ನವರು, ಒಂದ್ ನಿಮಿಷ, ಸುವರ್ಣಮ್ನವ್ರು ಹೇಳಿದ್ರು ಅಕ್ಕಿ ಸೋಕ್ದಾನು ಎಲ್ಲಾರು ಅಕ್ಕಿ ಆರ್ಸಿ ಅಂತ ಹೇಳಿದ್ರು.
ಶೌರ್ಯ, ಶೌರ್ಯ
ಎಲ್ಲಾರ್ಗಿಂತ ಟೈಮು ಮುಂದೆ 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 ಅಂತ ಯಾರು ಹೇಳಿ ಎಷ್ಟು ದೊಡ್ಡ ತಂದೆಯಲ್ಲಿ ಅವ್ರು ಹೇಳಿದ್ದಾರೆ.
ಕರ್ಕಳ ಮಗುನ
ಅದನ್ನ ಅವರು ತಂದೆಯವರು ಆಡ್ತಾ ಇದ್ದ ಮಾತು ಇವತ್ತು ಯಾರು ಆಡಿದ್ದಾರೆ.
ಕರ್ಕೋ.
ಅಕ್ಕಿಗಳೆಲ್ಲರೂ ಮುಂದೆ ಯಾರು ಬೇಕಾದ್ರೂ ಆರಿಸ್ಬೋದು.
ಅಕ್ಕಿ ಹಿಡ್ಕೊ ಬರ್ಲಿ ಇಲ್ಲಪ್ಪ. ಏ ರಾಜು,
ಇವನೇ ಲೋ ಬೈಲಿ ಒಂದು ವಿಡಿಯೋ ಮಾಡು, ಮೊಬೈಲ್ ತಗೋ, ವಿಡಿಯೋ ಮಾಡು. ಸುವರ್ಣಮ್ಮ ಅವ್ರಿಗೆ ಸನ್ಮಾನ ಮಾಡ್ತವ್ರೆ, ಸ್ವಾಮಣ್ಣ ಅವ್ರಿಗೆ, ಹಾಗೆ ವಾಜಿದ್ ಬೈ ಅವ್ರಿಗೂ ಕೂಡ.
ಏ ಇನ್ನೊಂದ್ ಕೊಡ.
ಇಲ್ಲ ಒಡೆಯ ಸಲ
ಏ ಅಂಬಿಗೊಂದು ಹಾಕ್ರು.
ಅಲ್ಲಿಂದನೇ
ಇನ್ನೊಂದು ದಾರ ಕೊಡಪ್ಪ. ನಮ್ಮ ಅಂಬಿ ಅವರು ಮೈಸೂರಲ್ಲಿ ಲಾಂಗ್ ಟೈಮ್ ಬಿಡ್ಬೇಕು ಅಂತಾರೆ, ಬಿಡ್ಲಿ ದೇವ್ರು ಅವ್ರಿಗೆ ಆಶೀರ್ವಾದ ಕೊಟ್ಟು ನೆಕ್ಸ್ಟ್ ವಾರ ಒಳ್ಳೆ ಅಕ್ಕಿ ಬಿಡ್ಲಿ. ಅಕ್ಕಿ ಹಿಡ್ಕೊಂಡ್ರು ಹಂಗೆ
ಗಾಬರಿ ಆಗಲ್ವ ಅಕ್ಕಿ ಅದ್ರ ಮೇಲೆ ಕತ್ತಿ ಕೆಳಗಡೆ
ಹಿಡ್ಕೋ ಹಾಗೆ. ಇಲ್ಲ ಅಕ್ಕಿ ನೋಡಿ, ಇದೇ ಅಕ್ಕಿ. ಇಲ್ಲಿ ನೋಡಿ ಸೀಲು, ನಾನೇ ಇಲ್ಲಿ ಸೀಲ್ ಹೊಡೆದಿದ್ದೀನಿ ನೋಡಿ, ಸೀಲ್ ಕಾಣಿಸ್ತಾ ಇದೆ.
ಏ ಸ್ವಲ್ಪ ಸೈಡ್ ಕೊಡ್ರು,
ಚೀನಿ ಬಿಳೆ ಕಣ್ಣು, ಬಿಳೆ ಕಣ್ಣು ಚೀನಿ.
ಅವನಿಗೆ ಹಾಕು, ಟಿಪ್ಪುಗೆ, ಟಿಪ್ಪುಗೆ ಹಾಕು.
ತಿಪ್ಪ ಬಪ್ಪ ಇದು ನೋಡಿ, ಜಾಕಿ ಮೇನ್, ಜಾಕಿ ಆಡ್ತಾರೆ ನಮ್
ತಗೋ.
ಜಾಕಿ ಅವ್ರಿಗೂ ಸನ್ಮಾನ ಮಾಡ್ತಾ ಇದ್ದಾರೆ.
ಟಿಪ್ಪು. ರಾಜು ರಾಜು ಇಲ್ಲ, ರಾಜು ಕರಿಯಪ್ಪ, ರಾಜು ಇಲ್ಲ, ರಾಜು ಕರೆ.
ಟಿಪ್ಪು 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 ಜಾಕಿ.
ರಾಜು ಕರೆಗೂ ಹಂಗೆ. ರಾಜು ರಾಜು
ಬಾರಪ್ಪ. ಎಲ್ಲ ದಾರಿ ಬಿಡ್ರ ಹುಡುಗ್ರ.
ರಾಜು ಹೋಗೋ, ರಾಜು ರಾಜು.
ಅನ್ನಪೂರ್ಣೇಶ್ವರಿ ಟೂರ್ನಮೆಂಟ್.
ಯಾಕಂದ್ರೆ ನಮ್ಮ ಸಿಂಹನ್ಗೆ
12 ಎಷ್ಟು ಸಿಂಹ? 12 17, 12 17.
ನೀವು ಸೈಡ್ ಬರಬೇಕು, ಸೈಡ್ ಬರಬೇಕು.
ಏ, ಚಂದ್ರ.
ವಿಡಿಯೋ ಮಾಡ್ತಾ ಇದ್ದೀನಿ.
ಆನ್ ಮಾಡಲ?